Hi everyone, welcome back to Swathi channel. ಇವತ್ತಿನ ವಿಡಿಯೋ ಬಂದು ಮನೆಯಲ್ಲಿ ಇಲಿಗಳು ಜಾಸ್ತಿ ಇದೆಯಾ? ಹಾಗಾದರೆ ಈ ಟಿಪ್ಪನ್ನು ಖಂಡಿತ ನೀವು ಫಾಲೋ ಮಾಡಬೇಕು. ಈ ಟಿಪ್ಪನ್ನು ನೀವು ಫಾಲೋ ಮಾಡಿದ್ರೆ ಮನೆಯಲ್ಲಿ ಒಂದು ಇಲಿ ಕೂಡ ಇರೋದಿಲ್ಲ. ಅದೇನು ಅಂತ ನೋಡೋ ಮುಂಚೆ ಈ ವಿಡಿಯೋನ ಕೊನೆತನಕ ನೋಡಿ. ನಿಮ್ಗೆ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಇನ್ನು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಯ್, ಮನೆಯಲ್ಲಿ ಇಲಿ ಜಾಸ್ತಿ ಇದೆಯಾ? ಅದನ್ನು ಓಡಿಸೋದಕ್ಕೆ ನೀವು ತುಂಬಾ ಕಷ್ಟಪಡ್ತಾ ಇದ್ದೀರಾ? ಹಾಗಾದರೆ ಈ ಟಿಪ್ಪನ್ನು ಒಂದು ಸಾರಿ ಟ್ರೈ ಮಾಡಿ, ನಿಮ್ಮ ಮನೆಯಲ್ಲಿ ಒಂದು ಇಲಿ ಕೂಡ ಇರೋದಿಲ್ಲ. ನೀವು ಒಂದು ಸಾರಿ ಈ ಟಿಪ್ಪನ್ನು ಫಾಲೋ ಮಾಡಿ. ಈ ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಿಮ್ಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್ ಮಾಡಿಬಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಈಗ ಆ ಟಿಪ್ ಏನು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಬೌಲನ್ನು ತಗೊಂಡಿದ್ದೀನಿ. ಆ ಬೌಲಲ್ಲಿ ನಾನು ಗೋಧಿ ಹಿಟ್ಟನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಮತ್ತು ಒಂದು ಸ್ಪೂನಷ್ಟು ಖಾರದ ಪುಡಿ, ಮತ್ತು ಒಂದು ಹಾಫ್ ಕ್ಯಾಪಷ್ಟು ಡೆಟೈಲನ್ನು ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಡೆಟೈಲ್ ಇಲ್ಲ ಅಂದರೆ ಒಂದು ನ್ಯಾಪ್ತಲಿನ್ ಬಾಲ್ ಆದರೂ ಹಾಕ್ಕೋಬೋದು. ಈ ರೀತಿ ಹಾಕ್ಕೊಂಡ ನಂತರ ಮತ್ತು ಇದರಲ್ಲಿ ನಾನು ಒಂದು ಶಾಂಪೂ ಅನ್ನು ಹಾಕ್ಕೊತಾ ಇದ್ದೀನಿ. ನೀವು ಯಾವ ಶಾಂಪೂ ಆದರೂ ಹಾಕ್ಕೋಬೋದು. ಈ ರೀತಿ ಶಾಂಪೂವನ್ನು ಹಾಕ್ಕೊಂಡ ನಂತರ ನಾನಿದು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಅದರಲ್ಲಿ ಸ್ವಲ್ಪ ನಾನು ನೀರನ್ನು ಆ್ಯಡ್ ಮಾಡ್ಕೊತಿದ್ದೀನಿ. ಈ ರೀತಿ ನೀರನ್ನು ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ, ಉಂಡೆ ಕಡ್ದಿರ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದನ್ನು ನಾನು ಯಾವ ರೀತಿ ತೋರಿಸಿನೋ ಅದೇ ರೀತಿ ನೀವು ಒಂದು ಟ್ರೈ ಮಾಡಿ. ಮನೆಯಲ್ಲಿ ಒಂದು ಇಲಿ ಕೂಡ ಕಾಣೋದಿಲ್ಲ. ಅದು ಯಾವ ರೀತಿ ಅಂತ ತೋರಿಸ್ತೀನಿ ಬನ್ನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀರಲ್ಲ, ನಾನಿಲ್ಲಿ ಒಂದು ಟಿಶ್ಯೂ ಪೇಪರನ್ನು ತಗೊಳ್ತಾ ಇದ್ದೀನಿ. ಆ ಟಿಶ್ಯೂ ಪೇಪರನ್ನು ಎರಡು ವಿಭಾಗ ಮಾಡ್ತಾಯಿದ್ದೀನಿ. ಟೂ ಸೈಡ್ಸು ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಕಟ್ ಮಾಡ್ಕೊಂಡ ನಂತರ ಈ ಎರಡು ಟಿಶ್ಯೂ ಪೇಪರಲ್ಲಿ ಈ ಈ ಪೇಸ್ಟನ್ನು ಈ ಟಿಶ್ಯೂ ಪೇಪರ್ಗೆ ಈ ರೀತಿ ಚೆನ್ನಾಗಿ ಹಾಕ್ಕೊಂಡು ಇದನ್ನು ನಾನು ಎಲ್ಲೆಲ್ಲಿ ಮನೆಯಲ್ಲಿ ಇಲಿ ಅನ್ನೋದು ಕಾಣುತ್ತೋ ಅಲ್ಲಲ್ಲಿ ನಾನು ಈ ಟಿಶ್ಯೂ ಪೇಪರನ್ನು ಇಡ್ತಾಯಿದ್ದೀನಿ. ಅದು ಎಲ್ಲೆಲ್ಲಿ ಅಂತ ತೋರಿಸ್ತೀನಿ. ನಿಮ್ಮ ಮನೆಯಲ್ಲಿ ಎಲ್ಲೆಲ್ಲಿ ಇಲಿ ಜಾಸ್ತಿ ಬರ್ತಾ ಇರುತ್ತೆ, ಎಲ್ಲೆಲ್ಲಿ ಕಾಣುತ್ತೆ ಅಲ್ಲಲ್ಲಿ ಈ ಪೇಸ್ಟನ್ನು ಅಂದರೆ ಈ ಟಿಶ್ಯೂ ಪೇಪರನ್ನು ಇಡಿ. ಒಂದು ಇಲಿ ಕೂಡ ನಿಮಗೆ ಮತ್ತೆ ಮನೆಯೊಳಗೆ ಬರೋದಿಲ್ಲ. ನೀವು ಒಂದು ಸಾರಿ ಮನೆಯಲ್ಲಿ ಟ್ರೈ ಮಾಡಿ. ನಾನು ಈ ರೀತಿ ಟಿಶ್ಯೂ ಪೇಪರ್ಗೆ ಈ ರೀತಿ ಎಲ್ಲ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಈ ಟಿಶ್ಯೂ ಪೇಪರನ್ನು ನಾನು ಶಿಂಕ್ ಕೆಳಗಡೆ ಪೈಪ್ ಇರುತ್ತಲ್ಲ, ಆ ಪೈಪ್ ಹತ್ರ ಒಂದು ಟಿಶ್ಯೂ ಪೇಪರನ್ನು ಇಡ್ತೀನಿ. ಬನ್ನಿ ತೋರಿಸ್ತೀನಿ. ಈ ರೀತಿ ಸಿಂಕ್ ಕೆಳಗಡೆ ಪೈಪ್ ಇರುತ್ತಲ್ಲ, ಆ ಪೈಪ್ ಹತ್ರ ಒಂದು, ಮತ್ತು ಗ್ಯಾಸ್ ಸಿಲಿಂಡರ್ ಹತ್ರ ಒಂದು. ಈ ರೀತಿ ನಿಮ್ಗೆ ಎಲ್ಲಿ ಇಲಿ ಕಾಣಿಸುತ್ತೋ ಅಲ್ಲಲ್ಲಿ ಆ ಜಾಗದಲ್ಲಿ ಈ ಟಿಶ್ಯೂ ಪೇಪರನ್ನು ಇಡಿ. ಈ ರೀತಿ ಇಡೋದ್ರಿಂದ ನಿಮ್ಮ ಮನೆಯಲ್ಲಿ ಇಲಿ ಅನ್ನೋದು ಮತ್ತೆ ಬರೋದಿಲ್ಲ. ನಿಮ್ಗೆ ಈ ಟಿಪ್ಸ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thanks for watching.